ಹಾಯ್ ಎಲ್ಲರಿಗೂ. ಇವತ್ತಿನ ವಿಷಯ ಮೂಢನಂಬಿಕೆಗಳು ಮತ್ತು ಅದಕ್ಕಿರುವ ವೈಜ್ಞಾನಿಕ ಕಾರಣಗಳು. ನಾನು ಅವತ್ತೇ ಹೇಳ್ದ ಹಾಗೆ ತಾಳಿಗೆ, ಕಾಲುಂಗ್ರಕ್ಕೆ, ಬಳೆಗಳಿಗೆ ಒಂದು ವೈಜ್ಞಾನಿಕ ಕಾರಣ ಇದೆ ಅಂತ ಹೇಳಿದ್ದೆ ಅಲ್ವಾ? ಹಾಗೆ ನಾವು ದಿನನಿತ್ಯ ಆಚರಿಸುವಂತಹ ಎಷ್ಟೋ ಕಾ ವಿಷಯಗಳಲ್ಲಿ ವೈಜ್ಞಾನಿಕ ಕಾರಣಗಳಿದ್ದಾವೆ, ಎಷ್ಟೋ ಸಂಪ್ರದಾಯಗಳಿಗೆ ವೈಜ್ಞಾನಿಕ ಕಾರಣಗಳಿದ್ದಾವೆ. ಅದನ್ನು ನಾವು ತಿಳ್ಕೊಳ್ದಲೇ ಏನ್ ಮಾಡ್ತೀವಿ, ಮೂಢನಂಬಿಕೆಗಳಾಗಿ ಅದನ್ನ ತಿಳ್ಕೊಳ್ಳೋದಕ್ಕೆ ಹೋಗ್ತೀವಿ. ಆ ಮೂಢನಂಬಿಕೆಗಳು ಅನ್ ಅಂದ ತಕ್ಷಣ ಈಗಿನ ಕಾಲದ ಜನ ಅದನ್ನ ಅಲ್ಲಗೆಳೀತಾರೆ. ಆದ್ರೆ ತಿಳಿಸಿ ನೋಡಿ, ವೈಜ್ಞಾನಿಕವಾಗಿ ಕಾರಣವನ್ನ ಕೊಟ್ಟು ಹೇಳಿ, ಯಾಕೆ ಅವರ ಮಾತನ್ನ ಕೇಳಲ್ಲ ಅಂತೇಳಿ. ಒಂದೊಂದಾಗಿ ಶುರು ಮಾಡೋಣ. ತುಂಬಾ ಆ ಈ ಈ ತರದವು ತುಂಬಾ ಇದಾವೆ. ಆ ಅಪಶಕುನ ಅಂತ ಹೇಳ್ತೀವಿ, ಇವತ್ತು ಅದನ್ನ ಮಾಡಬಾರ್ದು, ಅವತ್ತು ಇದನ್ನ ಮಾಡಬಾರ್ದು ಅಂತ ಹೇಳ್ತೀವಿ. ಅದು ಎಲ್ಲದಕ್ಕೂ ಕೂಡ ಒಂದೊಂದು ವೈಜ್ಞಾನಿಕವಾದ ಕಾರಣ ಇದೆ, ಅದಕ್ಕೆ ಆದಂತಹ ಆ ಉತ್ತಮವಾದ ಕಾರಣಗಳಿದೆ. ಅದನ್ನ ಮಕ್ಕಳಿಗೆ ಆ ಈ ರೀತಿ ಅಂತ ತಿಳಿಸಿ ಹೇಳಿದಾಗ ಆ ಮಗು ಅದನ್ನ ಕೇಳುತ್ತೆ. ಅದ್ ಬಿಟ್ಬಿಟ್ಟು ನೀನ್ ಇದನ್ನ ಆಚರಿಸು ಅಂದ್ರೆ ಆ ಮಗು ಅದನ್ನ ಕೇಳಲ್ಲ. ಏ ಹೋಗಮ್ಮ, ನಿಂದೊಳ್ಳೆ ಮೂಢನಂಬಿಕೆ ಅನ್ನೋ ಅಷ್ಟು ಮಟ್ಟಿಗೆ ಮಕ್ಕಳು ಬರ್ತವೆ. ಆದ್ರೆ ಈ ರೀತಿ ಅವಕ್ಕೆ ಹೇಳಿ ನೋಡಿ, ಯಾವುದು ಹೇಗ್ ಯಾಕೆ ಹಿಂಗ್ ಮಾಡ್ತಾರೆ, ಏನಕ್ಕೆ ಹಿಂಗ್ ಮಾಡ್ತಾರೆ, ಇದನ್ನ ಸರಿಯಾಗಿ ಕಾರಣ ಕೊಟ್ಟು ಹೇಳಿದಾಗ ಮಗು ಖಂಡಿತವಾಗಿ ನಿಮ್ಮ ಮಾತನ್ನ ಕೇಳುತ್ತೆ. ಮಗು ಅಂತಲ್ಲ, ಪ್ರತಿಯೊಬ್ರು ನಿಮ್ಮ ಮಾತನ್ನ ಕೇಳ್ತಾರೆ. ನಮ್ಮ ಮನೆಯಲ್ಲಿ ಹಿರಿಯರು ಇರ್ತಾರೆ, ತುಂಬಾ ಹಿರಿಯರು ಇರ್ತಾರೆ, ಅವರಿಗೆ ಅದನ್ನ ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ಅವ್ರು ಅದನ್ನ ಸಂಪ್ರದಾಯವಾಗಿ ಆಚರಿಸ್ಕೊಂಡ್ ಬಂದಿದ್ದಾರೆ. ಬರ್ತಾ ಬರ್ತಾ ಅದಕ್ಕಿರೋ ವೈಜ್ಞಾನಿಕ ಕಾರಣ ಏನು ಅಂತೇಳಿ ಅವರಿಗೆ ಹೇಳಲಿಕ್ಕಾಗ್ಲಿಲ್ಲ. ಹಾಗಾಗಿ ಅದೇನಾಯ್ತು, ಆ ಮೂಢನಂಬಿಕೆಗಳಾಗೇ ಉಳಿದೋಯ್ತು. ಅಂತಹ ಎಷ್ಟೊಂದು ವಿಷಯಗಳನ್ನ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಎಲ್ಲರೂ ಹೇಳೋದು ಒಂದೇ, ಏ ಕಪ್ಪು ಬೆಕ್ಕು ಅಡ್ಡ ಹೋಯ್ತು ಹೋಗ್ಬೇಡ. ಇದನ್ನ ಯಾಕೆ ಹೇಳ್ತಾ ಇದ್ರು? ಈಗಿನ ಕಾಲದಲ್ಲಿ ನಮ್ಮ ಹತ್ರ ವೆಹಿಕಲ್ಸ್ ಇದೆ, ಗಾಡಿ ಇದೆ, ಓಡಾಡ್ತೀವಿ. ಆ ಆಗಿನ ಕಾಲದಲ್ಲೆಲ್ಲ ಕಾಲ್ನಡಿಗೆಯಲ್ಲಿ ಹೋಗ್ಬೇಕಾಗಿತ್ತು, ಹಾಗೆ ಎತ್ತಿನ ಗಾಡಿಯಲ್ಲಿ ಹೋಗ್ಬೇಕಾಗಿತ್ತು. ಆ ರೀತಿ ಹೋದಾಗ ಆ ಬೆಕ್ಕುಗಳ ಕಣ್ಣುಗಳು ಆ ಕಣ್ಣುಗಳು ಮಾತ್ರ ಕಾಣಿಸ್ತಾ ಇತ್ತು. ಅದೆಷ್ಟು ಆ, ತೀಕ್ಷ್ಣವಾಗಿರ್ತಿತ್ತು ಅಂದ್ರೆ ಆ ಅದು ರಿಫ್ಲೆಕ್ಷನ್ ಕಣ್ಣಿಗೆ ಹೊಡೆಯುವಷ್ಟು ತೀಕ್ಷ್ಣವಾಗಿ ಅದರ ಬೆಳಕು ಇರುತ್ತೆ. ಆ ಬೆಳಕನ್ನ ನೋಡ್ಬಿಟ್ಟು ಆ ಎತ್ತುಗಳು ಹೆದರಬಾರ್ದು. ಹೆದರಿ ಎತ್ತುಗಳು ಹೆದರಿದಾಗ ಏನಾಗುತ್ತೆ, ಅವು ಅತ್ತ ಇತ್ತ ಹೋಗೋ ಚಾನ್ಸಸ್ ಇರುತ್ತೆ. ಆಗ ಅಪಘಾತಗಳಾಗೋ ಚಾನ್ಸಸ್ಸು ಕೂಡ ತುಂಬಾ ಇರುತ್ತೆ. ಆ ಕಾರಣಕ್ಕೋಸ್ಕರ ಬೆಕ್ಕು ಅಡ್ಡ ಹೋದ್ರೆ ಹೋಗ್ಬಾರ್ದು ಅಂತ ಹೇಳಿ ಸಂಪ್ರದಾಯವನ್ನ ತಂದ್ರು. ಇವತ್ತು ನಾವು ಅದನ್ನ ಹೇಳ್ದಲನೆ, ಏ ಬೆಕ್ಕು ಅಡ್ಡ ಹೋದ್ರೆ ಹೋಗ್ಬಾರ್ದು, ಬೆಕ್ಕು ಅಡ್ಡ ಹೋದ್ರೆ ಹೋಗ್ಬಾರ್ದು, ಈ ರೀತಿ ಸಂಪ್ರದಾಯವನ್ನ ಮಾಡ್ಕೊಂಡ್ಬಿಟ್ಟಿದೀವಿ. ಅದು ಸರಿಯಾದ ಕಾರಣ ಕೊಟ್ಟು ಹೇಳಿ, ಆಗ ಎಲ್ರೂ ಕೇಳ್ತಾರೆ.
ಇನ್ನು ನೆಕ್ಸ್ಟ್, ಕನ್ನಡಿ ಒಡೆದೋದ್ರೆ ಕೆಟ್ಟದು ಅಂತೇಳಿ. ಇದನ್ನ ಯಾಕೆ ಯಾಕೆ ಈಗ ತಂದ್ರು ಅಂದ್ರೆ, ಇವಾಗೇನು ಕನ್ನಡಿ ಬಿಡಿ ಸುಲಭವಾಗಿ ಸಿಗುತ್ತೆ. ಆದ್ರೆ ಆಗಿನ ಕಾಲದಲ್ಲಿ ಕನ್ನಡಿ ಅಂದ್ರೆ ಅದು ದುಬಾರಿಯಾದ ವಸ್ತು, ಅದಕ್ಕೆ ತುಂಬ ಬೆಲೆ ಇರ್ತಾ ಇತ್ತು. ಅದನ್ನು ಕೊಂಡ್ಕೊಳ್ಳೋ ಅಷ್ಟು ಇದು ಯಾರಿಗೂ ಇರ್ತಾ ಇರ್ಲಿಲ್ಲ. ಆ ಕಾರಣಕ್ಕೋಸ್ಕರ ಜಾಗರೂಕತೆಯಿಂದ ಇರ್ಲಿ ಅಂತೇಳ್ಬಿಟ್ಟು ಕನ್ನಡಿ ಒಡಿಬಾರ್ದು, ಕನ್ನಡಿ ಒಡಿಬಾರ್ದು ಅನ್ನೋ ಸಂಪ್ರದಾಯವನ್ನ ತಂದ್ರು. ಇನ್ನ ಹಸಿಮೆಣಸಿನ್ಕಾಯಿ, ನಿಂಬೆಹಣ್ಣು ಬಾಗಿಲಿಗೆ, ವಾಹನಗಳಿಗೆ ಎಲ್ಲ ಕಟ್ತೀವಿ. ಆಗಿನ ಕಾಲದಲ್ಲಿ ಬರೀ ಬಾಗಿಲುಗಳಿಗೆ ಮಾತ್ರ ಕಟ್ತಾ ಇದ್ರು. ಯಾಕೆ ಅಂದ್ರೆ ಆಗಿನ ಕಾಲದಲ್ಲಿ ಆ ವಿದ್ಯುತ್ತಿನ ವ್ಯವಸ್ಥೆ ಇರಲಿಲ್ಲ, ದೀಪದ ಬೆಳಕಿನಲ್ಲೇ ವಾಸ ಮಾಡಬೇಕಾಗಿತ್ತು. ಆ ಕ್ರಿಮಿ ಕೀಟಗಳು ಇಂಥ ವಿಷಜಂತುಗಳೇನಾದ್ರೂ ಒಳಗಡೆ ಬಂದು ಯಾರಿಗಾನ ಕಚ್ಚಿದ್ರೆ ಅದು ವಿಷಜಂತುನ, ನಮ್ಮ ಮೈಗೆ ವಿಷ ಏರಿದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ಹಸಿಮೆಣ್ಸಿನ್ಕಾಯಿ ತಿಂದ್ರೆ ಅದು ಗೊತ್ತಾಗ್ತಿತ್ತು. ಅದು ಖಾರ ಆಗಿಲ್ಲ ಅಂದ್ರೆ ಆ ಆತನಿಗೆ ವಿಷ ಜಂತು ಕಚ್ಚಿದೆ ಅನ್ನೋದನ್ನ ತಿಳ್ಕೊಳ್ತಾ ಇದ್ರು. ಆ ಕಾರಣಕ್ಕೋಸ್ಕರ ಎಲ್ಲಂದ್ರಲ್ಲಿ ಇಟ್ಬಿಟ್ರೆ ಆ ಹಸಿಮೆಣ್ಸಿನ್ಕಾಯಿ ಸಡನ್ ಕೈಗೆ ಸಿಗಲ್ಲ ಅನ್ನೋದಕ್ಕೋಸ್ಕರ ಮನೆ ಮುಂಬಾಗಿಲಿಗೆ ಹಾಕ್ತಾ ಇದ್ರು. ಆ ರೀತಿ ಏನಾರು ಬಂದ ತಕ್ಷಣ ಅದನ್ನ ತಗೋಬೋದು ಅಂತ ಹೇಳಿ. ಇನ್ನ ನಿಂಬೆಹಣ್ಣನ್ನ ಯಾಕೆ ಹಾಕ್ ಕಟ್ತಾ ಇದ್ರು ಅಂದ್ರೆ, ಆ ವಿಷಜಂತು ಕಚ್ಚಿದಾಗ ಆತನ ದೇಹದಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಇತ್ತು. ಆ ಇಮ್ಯುನಿಟಿ ಪವರ್ ಕಡಿಮೆ ಆದ ತಕ್ಷಣ ಆ ನಿಂಬೆ ಹಣ್ಣನ್ನ ತಿಂದ್ರೆ ಇಮ್ಯುನಿಟಿ ಪವರ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ನಿಂಬೆ ಹಣ್ಣನ್ನ ಮತ್ತೆ ಹಸಿಮೆಣಸಿನ್ಕಾಯನ್ನ ಕಟ್ತಾ ಇದ್ರು. ಇದನ್ನ ನಾವಿವತ್ತು ಏನ್ ಮಾಡ್ಬಿಟ್ಟಿದೀವಿ, ಮೂಢನಂಬಿಕೆಗಳಾಗಿ ಆಚರಿಸ್ಕೊಂತ ಬಂದಿದ್ದೀವಿ. ಆ ಇನ್ನೊಂದು, ಆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರ್ದು ಅಂತೇಳಿ. ಇದು ತುಂಬಾ ತಿಳ್ಕೊಳ್ಳೇಬೇಕಾದ ವಿಷಯ. ಕೆಲವರು ಹಠ ಮಾಡಿ ಏನ್ ಮಾಡ್ತಾರೆ, ಓ ಹೌದಾ ಏನಾಗುತ್ತೆ ನೋಡೇ ಬಿಡೋಣ ಅಂತಾರೆ. ನೀವು ಆ ರೀತಿ ಹೇಳೋದಕ್ಕಿನ್ನ ಆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ಏನಾಗುತ್ತೆ ಅನ್ನೋ ಸೈಂಟಿಫಿಕ್ ರೀಸನ್ ಕೊಟ್ಟು ಹೇಳಿ. ಯಾಕೆ ಮಕ್ಕಳು ಕೇಳಲ್ಲ? ಯಾಕೆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರ್ದು ಅಂದ್ರೆ, ಉತ್ತರ ದಿಕ್ಕಿನಲ್ಲಿ ಅಯಸ್ಕಾಂತೀಯ ಗುಣ ಜಾಸ್ತಿ ಇರುತ್ತೆ. ಅದು ನಮ್ಮ ದೇಹದಲ್ಲಿರ್ತಕ್ಕಂತಹ ರಕ್ತ ಪರಿಚಲನೆಯನ್ನ ವ್ಯತ್ಯಾಸವನ್ನಾಗಿ ಮಾಡುತ್ತೆ. ಆ ಅದಕ್ಕೆ ನೋಡಿ ತುಂಬಾ ಹಾರ್ಟ್ ಅಟ್ಯಾಕ್ಗಳಾಗೋದು ಆ ಸಮಯದಲ್ಲೇ. ಅದಕ್ಕೋಸ್ಕರ ಆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರ್ದು ಅಂತೇಳಿ ಹಿರಿಯರು ಹೇಳ್ತಾ ಇದ್ರು. ಇನ್ನು ಮುಂದಿನದಾಗಿ ನೂರ ಒಂದು ರೂಪಾಯಿ ನಾವೆಲ್ಲಿ ಹೋದ್ರೂ ಬೆಸ ಸಂಖ್ಯೆಯಲ್ಲಿ ಕೊಡ್ತಾ ಬರ್ತೀವಿ, ನೂರ ಒಂದು, ಇನ್ನೂರ ಒಂದು ಈ ರೀತಿ. ಇದನ್ನ ಯಾಕೆ ಕೊಡ್ತಾ ಇದ್ರು ಅಂದ್ರೆ, ಆ ಇವಾಗ ನೂರು ಅಂತಂದ್ರೆ ಅದು ಸೊನ್ನೆ, ಅಲ್ಲಿಗೆ ಅಂತ್ಯ ಆಯ್ತು ಅಂತ ಹೇಳಿ. ಇದು ಸಂಬಂಧಗಳು ಅಂತ್ಯ ಆಗ್ಬಾರ್ದು, ಇನ್ನು ಮುಂದುವರಿಲಿ ಅನ್ನೋ ಕಾರಣಕ್ಕೋಸ್ಕರ ಆ ಆ ಸೊನ್ನೆ ಪಕ್ಕ ಒಂದು ಅಂಕಿ ಇದ್ರೆ ಅದು ಅವರ ಏಳಿಗೆಗೆ ಕಾರಣ ಆಗ್ಲಿ ಅನ್ನೋ ಉದ್ದೇಶದಿಂದ ಆ ಬೆಸ ಸಂಖ್ಯೆಯಲ್ಲಿ ದುಡ್ಡನ್ನ ಕೊಟ್ಕೊಳ್ತಾ ಬಂದ್ರು. ಅದನ್ನು ನಾವು ಸಂಪ್ರದಾಯವಾಗಿ ಆಚರಿಸ್ಕೊಳ್ತಾ ಬಂದಿದ್ದೀವಿ. ಇನ್ನ ಮುಂದಿನದು, ರಾತ್ರಿ ಹೊತ್ತಲ್ಲಿ ಉಗುರು ಕಟ್ ಮಾಡಬಾರ್ದು ಅಂತ. ಯಾಕೆ ಕಟ್ ಮಾಡಬಾರ್ದು ಅಂತ ಹೇಳೋದೇ ಇಲ್ಲ ಮಕ್ಕಳಿಗೆ. ಸುಮ್ಮನೆ ಹೊಡೆದು ಬಿಡ್ತೀವಿ, ಏ ಉಗುರು ಕಟ್ ಮಾಡಬೇಡ ಕಣೋ ರಾತ್ರಿ ಹೊತ್ತು ಅಂತೇಳಿ. ಆದರೆ ಯಾಕೆ ಕಟ್ ಮಾಡಬಾರ್ದು? ಇವತ್ತು ನಮಗೆ ನೈಲ್ ಕಟರ್ಸ್ ಇದೆ. ಆದರೆ ಆಗಿನ ಕಾಲದಲ್ಲಿ ವಿದ್ಯುತ್ ಸಮಸ್ಯೆ ಇತ್ತು, ವಿದ್ಯುತ್ ಇರಲಿಲ್ಲ, ಅವರು ದೀಪದಲ್ಲಿ ವಾಸ ಮಾಡ್ತಾ ಇದ್ರು. ಆಗಿನ ಕಾಲದಲ್ಲಿ ಆ ಉಗುರುಗಳನ್ನು ಕಟ್ ಮಾಡ್ಲಿಕ್ಕೋಸ್ಕರ ಅವರು ಕತ್ತಿ, ಚೂರಿ ಇಂತಹ ಹರಿತವಾದ ವಸ್ತುಗಳನ್ನು ಬಳಸ್ತಾ ಇದ್ರು. ಆ ಟೈಮಲ್ಲಿ ಆ ಆ ಉಗುರು ಕಟ್ ಕಟ್ ಮಾಡಿದ್ರೆ ಆ ಏನಾದ್ರು ಗಾಯ ಆಗ್ಬೋದು ಅಥವಾ ಕೈಗೆ ಏಟಾಗ್ಬೋದು ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ರಾತ್ರಿ ಹೊತ್ತು ಉಗುರು ಕಟ್ ಮಾಡೋದನ್ನ ನಿಷೇಧವನ್ನಾಗಿ ಮಾಡಿದ್ರು. ಅದೇ ರೀತಿ ಕಸ ಹೊಡೆಯೋದಿರ್ಬೋದು, ಏಯ್ ಸಂಜೆ ಹೊತ್ತಾಗಿದೆ, ರಾತ್ರಿ ಆಗಿದೆ, ಕಸ ಹೊಡಿಬೇಡ ಅಂತ ಹೇಳ್ತಾರೆ. ಯಾಕೆ ಹಾಗೆ ಹೇಳ್ತಾ ಇದ್ರು ಅಂದ್ರೆ ಅದಕ್ಕೂ ಕೂಡ ವಿದ್ಯುತ್ತೆ ಆ ಕಾರಣ. ಯಾಕೆ ಅಂದ್ರೆ ಆ ಬೆಲೆ ಬಾಳೋ ವಸ್ತುಗಳು ರಾತ್ರಿ ಹೊತ್ತು ನಾವು ಕಸ ಹೊಡೆದು ಹೊರಗಡೆ ಎತ್ತಾಕ್ಬಿಟ್ರೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ರಾತ್ರಿ ಹೊತ್ತು ಕಸ ಹೊಡಿಬಾರ್ದು ಅನ್ನೋ ಸಂಪ್ರದಾಯವನ್ನ ತಂದ್ರು. ಆ ಇನ್ನ ಆ ನೀರಿನಲ್ಲಿ ಕಾಯಿನ ಹಾಕ್ಬೋದು. ಇದಂತೂ ತುಂಬಾ ಜನ ಮಾಡ್ತಾ ಇರ್ತಾರೆ. ಯಾವ ದೇವಸ್ಥಾನಕ್ಕಾರ ಹೋಗ್ಲಿ ನೀರ್ ಕಂಡ್ಬಿಟ್ರೆ ಕಾಯಿನ್ ಹಾಕ್ತಾರೆ. ಯಾಕೆ ಹಾಕ್ತಾರೆ ಕಾಯಿನು? ಇದನ್ನ ಯಾರು ತಿಳ್ಕೊಳ್ಳಲ್ಲ. ಅಯ್ಯ ಕಾಯಿನ್ ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ. ಇದು ಶುದ್ಧ ಮೂಢನಂಬಿಕೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂದ್ರೆ ಆಗಿನ ಕಾಲದಲ್ಲಿ ಆ ಒಂದೆರಡು ಕಾಲ್ನಡಿಗೆಯಲ್ಲೇ ಹೋಗ್ತಾ ಇದ್ರು. ಎಲ್ಲಿ ನದಿ ನೀರು ಸಿಗುತ್ತೋ, ಎಲ್ಲಿ ಹಳ್ಳ ಇರುತ್ತೋ ಆ ನೀರುಗಳನ್ನ ಕುಡಿತಾ ಇದ್ರು. ಆ ರೀತಿ ಆದಾಗ ಆ ಆ ಕಾಯಿಲೆ ಬರುವಂತಹ ಎಷ್ಟೋ ಸಂಭವ ಜಾಸ್ತಿ ಇರ್ತಾ ಇತ್ತು. ಆ ಆಗಿನ ಕಾಲದಲ್ಲೆಲ್ಲ ಈಗಿನ ಕಾಲದಲ್ಲಿ ಇರುತ್ತೆ ಸ್ಟೀಲ್ ಕಾಯಿನ್ಸ್ ಇರ್ಲಿಲ್ಲ. ಅವಾಗೆಲ್ಲ ಹಿತ್ತಾಳೆ, ತಾಮ್ರದ ನಾಣ್ಯಗಳು, ಬೆಳ್ಳಿ ನಾಣ್ಯಗಳು ಇಂಥವೇ ಇರ್ತಾ ಇದ್ದಿದ್ದು. ಆ ಈ ಹಿತ್ತಾಳೆಗಳು ಲೋಹಗಳಿಗೆ ಆ ಕ್ರಿಮಿ ಕೀಟಗಳನ್ನ ನಾಶ ಮಾಡುವಂತಹ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಹೋಗ್ ಒಬ್ಬೊಬ್ರು ಹೋಗ್ಬೇಕಾದ್ರೆ ಒಬ್ಬೊಬ್ರು ಹೋಗ್ಬೇಕಾದ್ರೆ ಏನ್ ಮಾಡಿದ್ರು, ಆ ಹಿತ್ತಾಳೆ ನಾಣ್ಯಗಳನ್ನ ನದಿಗೆ ಹಾಕಿದಾಗ ಆ ನೀರು ಕುಡಿಲಿಕ್ಕೆ ಯೋಗ್ಯವಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ನೀರಲ್ಲಿ ಕಾಯಿನ್ಸ್ಗಳನ್ನ ಹಾಕೊಂತ ಬಂದ್ರು. ಇದನ್ನು ನಾವು ಮೂಢನಂಬಿಕೆಯಾಗಿ ಆಚರಿಸ್ತೀವಿ. ಆಚರಿಸೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಅದಕ್ಕೆ ಸರಿಯಾದ ಕಾರಣವನ್ನ ಮಕ್ಕಳಿಗೆ ತಿಳಿಸ್ಕೊಡಿ, ಅದಕ್ಕೆ ಸರಿಯಾದ ವೈಜ್ಞಾನಿಕ ಕಾರಣವನ್ನ ಹೇಳಿ, ಅದನ್ನು ಅವ್ರು ಅನುಸರಿಸ್ಲಿ, ಅದನ್ನು ಅವ್ರು ತಿಳ್ಕೊಳ್ಳಿ. ಅದ್ ಬಿಟ್ಬಿಟ್ಟು ಸುಮ್ಮನೆ ಇದನ್ನ ಕೇಳು ಅಂದ್ರೆ ಯಾರೂ ಕೇಳೋದಿಲ್ಲ. ನಾನೇ ಕೇಳೋದಿಲ್ಲ ಅಂದಾಗ ಇನ್ಯಾರು ಕೇಳ್ತಾರೆ ಅಲ್ವಾ? ಇನ್ನ ಅರಳಿ ಮರದ ಕೆಳಗಡೆ ಹೋಗ್ಬಾರ್ದು ಅಂತೀವಿ. ರಾತ್ರಿ ಹೊತ್ತು ಅರಳಿ ಮರದ ಕೆಳಗಡೆ ಹೋಗ್ಬಾರ್ದು, ಹುಣಸೆ ಮರದ ಕೆಳಗಡೆ ಹೋಗ್ಬಾರ್ದು, ಅಲ್ಲಿ ದೆವ್ವ ಇರುತ್ತೆ, ಅದಕ್ಕೆ ಸತ್ತೋಗ್ಬಿಡ್ತಾರೆ, ಎಷ್ಟೊಂದು ಜನ ಹೋಗಿ ಸತ್ತೋಗಿದ್ದಾರೆ ಅಂತೇಳಿ. ಇದಕ್ಕಿರೋ ನಿಜವಾದ ವೈಜ್ಞಾನಿಕ ಕಾರಣ ಏನು ಅಂತ ತಿಳ್ಕೊಳ್ಳಿ. ಯಾಕೆ ಅಂದ್ರೆ ಈ ಅರಳಿ ಮರದ ಕೆಳಗಡೆ ಹಿಂಗ್ ಹುಣಸೆ ಮರದ ಕೆಳಗಡೆ ಕಾರ್ಬನ್ ಡೈಆಕ್ಸೈಡ್ ಅಂಶ ಜಾಸ್ತಿ ಇರುತ್ತೆ, ಆಮ್ಲಜನಕದ ಅಂಶ ತುಂಬಾ ಕಡಿಮೆ ಇರುತ್ತೆ. ಯಾಕೆಂದ್ರೆ ಅದು ಆಮ್ಲಜನಕವನ್ನ ಹೀರ್ಕೊಳ್ಳೋ ಅಂತಹ ಶಕ್ತಿ ಅವೆರಡು ಮರಕ್ಕೆ ಇರೋ ಕಾರಣ ಅದ್ರ ಕೆಳಗಡೆ ಹೋಗಿ ನಿಂತ್ಕೊಂಡಾಗ ಉಸಿರಾಟದ ಸಮಸ್ಯೆ, ಆಮ್ಲಜನಕ ಸಿಗದಲೇ ಉಸಿರಾಟದ ಸಮಸ್ಯೆ ತುಂಬಾ ಜನಕ್ಕೆ ಆಗಿದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಆ ಸಾವುಗಳು ಸಂಭವಿಸುತ್ತೆ ವಿನಃ ಯಾವುದೇ ದೆವ್ವ ಪಿಶಾಚಿಗಳು ಅಲ್ಲಿ ಇರೋದಿಲ್ಲ. ಇದು ತುಂಬಾ ಆ ಮೂಢನಂಬಿಕೆಗಳಲ್ಲಿ ಇದು ತುಂಬಾ ಇದು ಅಂತ ನಾನು ಕೆಳಮಟ್ಟದ್ದು ಅಂತ ನಾನು ಇದನ್ನ ಹೇಳ್ತೀನಿ. ಯಾಕಂದ್ರೆ ತುಂಬಾ ಜನ ಇದನ್ನ ಹ್ಮ್ ಅನುಸರಿಸ್ತಾರೆ, ದೆವ್ವ ಇದೆ ದೆವ್ವ ಇದೆ ಅಂತೇಳಿ. ಆದ್ರೆ ನಿಜವಾಗ್ಲೂ ಅಲ್ಲಿ ದೆವ್ವ ಇರೋದಿಲ್ಲ. ಇನ್ನ ಆ ಹೊರಗಡೆ ಹೋಗ್ಬೇಕಾದ್ರೆ ಮೊಸರು ತಿಂದು ಹೋಗಿ ಅಂತ ಹೇಳ್ತಾರೆ. ಇದನ್ನ ಯಾಕೆ ಹೇಳ್ತಾರೆ ಅಂದ್ರೆ, ಆಗಿನ ಕಾಲದಲ್ಲೆಲ್ಲ ಎತ್ತಿನ ಗಾಡೀಲಿ ಹೋಗ್ತಾ ಇದ್ರು, ಬಿಸಿಲಿರ್ತಾ ಇತ್ತು. ಆ ಅವಾಗ ಏನಾಗ್ತಿದೆ ಅಂದ್ರೆ ಬಾಡಿ ಡಿಹೈಡ್ರೇಟ್ ಆಗ್ತಿತ್ತು. ಆ ನೀರ್ ದೇಹದಲ್ಲಿ ನೀರಿನ ಅಂಶ ಅಥವಾ ಸುಸ್ತು ಹೆಚ್ಚಾಗ್ತಾ ಇತ್ತು. ಈ ಮೊಸರಿಗೆ ಅದನ್ನ ತಡೆಯೋ ಶಕ್ತಿ ಇರೋದ್ರ ಕಾರಣ ಹೊರಗಡೆ ಹೋಗ್ಬೇಕಾದ್ರೆ ಆ ಮೊಸರು ತಿಂದು ಹೋಗಿ ಅನ್ನೋ ಸಂಪ್ರದಾಯವನ್ನ ತಂದ್ಕೊಂಡ್ರು. ಇನ್ನ ನಾವು ಆ ಮಕ್ಳಿಗೆ ಹೇಳ್ತೀವಿ, ದೊಡ್ಡವ್ರನ್ನ ನೋಡಿದಾಗ ಕೈ ಮುಗಿದು ನಮಸ್ಕಾರ ಮಾಡು, ಕಾಲಿಗೆ ಬಿದ್ದು ನಮಸ್ಕಾರ ಮಾಡು ಅಂತೇಳಿ. ಇದು ತುಂಬಾ ತುಂಬಾ ಇವ ಇವತ್ತಿನ ಹೇಳ್ಕೊಡ್ಲೇಬೇಕು. ಆ ಸಂಪ್ರದಾಯ ಅಂತ ಹೇಳ್ಕೊಡ್ಬೇಡಿ ಮಕ್ಕಳಿಗೆ, ವೈಜ್ಞಾನಿಕ ಕಾರಣವಾಗಿ ಹೇಳ್ಕೊಡಿ. ಯಾಕಂದ್ರೆ ಈ ಬೆರಳುಗಳಲ್ಲಿ, ಆ ಬೆರಳುಗಳಲ್ಲಿ ಆ ನಮಗೆ ಆ ಬ್ರೈನಿಗೆ ಮಾಹಿತಿಯನ್ನ ಅಂದ್ರೆ ಬ್ರೈನ್ನ ಚುರುಕು ಮಾಡುವಂತಹ ಆ ತರಂಗಗಳಿದಾವಂತೆ. ಅವು ಹಿರಿಯರ ಕಾಲನ ಮುಟ್ಟೋದ್ರಿಂದ ಆಗಿರ್ಬೋದು ಅಥವಾ ನಮಸ್ಕಾರ ಮಾಡೋದ್ರಿಂದ ಆಗಿರ್ಬೋದು, ನಮ್ಮ ಬ್ರೈನ್ ಆಕ್ಟಿವೇಟ್ ಆಗುತ್ತೆ ಅಂತ ಹೇಳಿ. ಇದು ಕೂಡ ಒಂದು ಮೂಢನಂಬಿಕೆಯಾಗಿ ಆಚರಿಸ್ತೀವಿ. ಆದ್ರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನಾವು ಆ ಸಂಪ್ರದಾಯಗಳು ಇದಾವೆ, ಹಾಗಂತ ಆ ಸಂಪ್ರದಾಯಗಳ ಹಿಂದೆ ಇರೋ ವೈಜ್ಞಾನಿಕ ಕಾರಣವನ್ನ ತಿಳ್ಕೊಂಡು ಅದನ್ನ ಅನುಸರಿಸಿದಾಗ ಮಾತ್ರ ಅದಕ್ಕೊಂದು ಅರ್ಥ ಬರುತ್ತೆ. ಇನ್ನು ಕೊನೆಯದಾಗಿ ಆ ಬಾಳೆ ಎಲೆ ನಾವು ನೋಡಿದ್ದೀವಿ, ಎಷ್ಟೋ ಕುತ್ಕೊ ಬ ಬ್ರಾಹ್ಮಣರ ಮನೆಯಲ್ಲಿ ನೋಡಿರ್ಬೋದು ನಾವು, ಅಥವಾ ಎಲ್ಲರ ಮನೆಯಲ್ಲೂ ನಾವು ನೋಡಿರ್ತೀವಿ, ಬಾಳೆ ಎಲೆ ಮೇಲೆ ನೀರು ಚಿಮಿಸ್ತಾರೆ, ಅದ್ರ ಸುತ್ತಲೂ ನೀರು ಹಾಕಿ ಒಂದು ತುತ್ತು ಅಲ್ಲಿ ಎಲೆಯಿಂದ ಹೊರಗಡೆ ಇಟ್ಟು ಊಟ ಮಾಡ್ತಾರೆ. ನಾವೇನು ನಾವೇನು ಅನ್ಕೊಂಡಿದೀವಿ, ಓ ಯಾರು ಮದ್ದು ಹಾಕಿರ್ತಾರೆ ಅದಕ್ಕೆ ಒಂದು ತುತ್ತು ಆ ಕಡೆ ಇಡ್ತಾರೆ ಅಂತೇಳಿ. ಇದು ಖಂಡಿತ ಸುಳ್ಳು. ಯಾಕೆ ಅಂದ್ರೆ, ಯಾಕೆ ಆ ರೀತಿ ಮಾಡ್ತಾ ಇದ್ರು ಅಂದ್ರೆ, ಆ ಮೊದ್ಲೆಲ್ಲ ಕೆಳಗಡೆ ಕೂತು ಬಾಳೆ ಎಲೆ ಮೇಲೆ ಕೂತು ಊಟ ಮಾಡ್ತಾ ಇದ್ರು ಕೆಳಗಡೆ ಕೂತು. ಆವಾಗ ಇರುವೆ, ಗೊದ್ದ ಇವೆಲ್ಲವೂ ಆ ಬರ್ತಾ ಇತ್ತು. ಯಾಕಂದ್ರೆ ಅನ್ನದಲ್ಲಿ ಸಿಹಿ ಇರುತ್ತೆ, ಆ ಪಾಯಸ ಇರುತ್ತೆ, ಆ ಸಿಹಿಗೆ ಇರುವೆಗಳು ಮುತ್ಕೊಳ್ತವೆ ಅಂತ ಹೇಳ್ಬಿಟ್ಟು. ನೀವು ಮಾಮೂಲಿಯಾಗಿ ನೋಡಿ, ಆ ಇರುವೆ ಇರೋ ಹತ್ರ ನೀರು ಹಾಕಿ ನೋಡಿ ಸುತ್ತಲೂ, ಆ ಇರುವೆ ಅಲ್ಲಿ ಬರೋದಿಲ್ಲ.
ಆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲೆ ಸುತ್ತಲೂ ನೀರು ಹಾಕಿ ಆ ಎಲೆಯನ್ನು ಮಧ್ಯೆ ಇಟ್ಟು ಊಟ ಮಾಡ್ತಾ ಇದ್ರು. ಹಾಗೆ ಒಂದು ತುತ್ತು ಸೈಡಿಗೆ ಎತ್ತಿಡ್ತಾ ಇದ್ರು. ಯಾಕಂದ್ರೆ ಅಕಸ್ಮಾತ್ ಅಲ್ಲಿಗೂ ಬಂದ್ವು ಅಂದ್ರೆ ಅಲ್ಲಿಗೆ ಹೋಗಿ ತಿನ್ಕೊಳ್ಳಿ, ನಮ್ಮ ಎಲೆಗೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಹೊರತು ದಯವಿಟ್ಟು ಇದರಲ್ಲಿ ಯಾವ ಮೂಢನಂಬಿಕೆಗಳು ಇಲ್ಲ. ಇವು ಸಂಪ್ರದಾಯಗಳು, ಅದಕ್ಕೆ ಒಂದು ವೈಜ್ಞಾನಿಕ ಕಾರಣ ಇದೆ, ಅದನ್ನ ತಿಳಿಸ್ಕೊಡಿ. ಅದನ್ನ ತಿಳ್ಕೊಂಡಾಗ ಮಾತ್ರ ನಾವು ಆಚರಿಸೋ ಸಂಪ್ರದಾಯಗಳಿಗೆ ಒಂದು ಅರ್ಥ ಇರುತ್ತೆ, ಇಲ್ಲ ಅಂದ್ರೆ ಅದು ಅನರ್ಥ ಆಗತ್ತೆ. ಯಾಕೆಂದ್ರೆ ಈಗಿನ ಕಾಲದ ಮಕ್ಕಳು ಎಲ್ಲದಕ್ಕೂ ಕಾರಣಗಳನ್ನ ಕೇಳ್ತಾರೆ. ನೀನು ಅನುಸರಿಸು ಅಂದ್ರೆ ಯಾರೂ ಅನುಸರಿಸಲ್ಲ ಅಲ್ವಾ? ಅದಕ್ಕೋಸ್ಕರ ನಿಜ ಆ ಮಕ್ಕಳಿಗೆ ಇದು ಹೀಗೆ, ಇದನ್ನ ಈಗ ಆಚರಿಸ್ತಾರೆ, ಇದರಿಂದ ಈ ರೀತಿ ಪ್ರಯೋಜನ ಇದೆ, ಅದಕ್ಕೆ ಆಚರಿಸು ಅಂತ ಹೇಳಿದಾಗ ಎಲ್ಲ ಮಕ್ಕಳು ಅದನ್ನ ಕೇಳ್ತಾರೆ. ಮಕ್ಕಳು ಅಷ್ಟೇ ಅಲ್ಲ, ದೊಡ್ಡೋರು ಕೂಡ ಕೇಳ್ತಾರೆ. ಇಷ್ಟು ನನ್ನ ಅನಿಸಿಕೆಯಾಗಿತ್ತು. ಇನ್ನು ಹೆಚ್ಚಿನ ಮಾಹಿತಿನ ನಿಮಗೆ ತಿಳಿಸ್ಕೊಡೋದಿದೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ಈ ವಿಷಯ, ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ.